ನಮಸ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಅಧ್ಯಯನ 3, ಕಲಿಕೆ, learning. ಕಲಿಕೆಯ ಅರ್ಥಗಳು. ಇಲ್ ಗಾಟ್ರವರ ಪ್ರಕಾರ ಕಲಿಕೆ ಅಂದರೆ ಏನಂದರೆ, ಕಾರ್ಯರೀತಿಯ ಬದಲಾವಣೆಯಿಂದ ಬಂದಂತಹ ತೀರ್ಮಾನವೇ ಕಲಿಕೆ. ಥಾರ್ನ್ಡೈಕ್ರವರ ಪ್ರಕಾರ ಪ್ರಚೋದನೆ ಹಾಗೂ ಪ್ರಕ್ರಿಯೆಗಳ ಸಂಬಂಧವೇ ಕಲಿಕೆ. ಹೆನ್ರಿ ಡಿ ಸ್ಮಿತ್ರವರ ಪ್ರಕಾರ ಹೊಸ ವರ್ತನೆಯನ್ನು ಸಂಗ್ರಹಿಸುವುದು ಇಲ್ಲವೇ ಹಳೆಯ ವರ್ತನೆಯನ್ನು ಅನುಭವಕ್ಕನುಗುಣವಾಗಿ ಮಾರ್ಪಡಿಸುವಿಕೆಯೇ ಕಲಿಕೆ. ಕ್ರೋ ಮತ್ತು ಕ್ರೋರವರ ಪ್ರಕಾರ ಹವ್ಯಾಸ, ಜ್ಞಾನ ಹಾಗೂ ಅಭಿರುಚಿಗಳನ್ನು ಪಡೆದುಕೊಳ್ಳುವ ವಿಧಾನವೇ ಕಲಿಕೆ. ವುಡ್ಸ್ವರ್ತ್ರವರ ಪ್ರಕಾರ ಅನುಭವಗಳು ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆಯನ್ನು ತರುವ ಯಾವುದೇ ಚಟುವಟಿಕೆಯಾದರೂ ಅದು ಕಲಿಕೆ ಎನಿಸ್ಕೊಳ್ಳುತ್ತೆ. ಮ್ಯಾಕ್ಡೂಗಲ್ರವರ ಪ್ರಕಾರ ಅಭ್ಯಾಸ ನಿರ್ವಹಣೆಯಲ್ಲಿ ಆಗುವಂತಹ ಬದಲಾವಣೆಯೇ ಕಲಿಕೆ. ಮನ್ರವರ ಪ್ರಕಾರ ನಮ್ಮ ಸುತ್ತಲಿನ ಜಗತ್ತಿನಲ್ಲಿ ಏನು ನಡೆಯುತ್ತಿದೆಯೋ, ಏನು ಮಾಡುತ್ತೇವೋ ಅಥವಾ ಏನನ್ನು ಅವಲೋಕಿಸುತ್ತೇವೋ ಅಥವಾ ಅದರ ಮೂಲಕ ಉಂಟಾದ ಶಾಶ್ವತ ಪರಿಣಾಮ ಪ್ರಕ್ರಿಯೆಯೇ ಕಲಿಕೆ. ರಿಡ್ ಲ್ಯಾಸನ್ರವರ ಪ್ರಕಾರ ಉದ್ದೀಪನ ಕ್ರಿಯೆ ಪುನರ್ಬಲನದ ಅನುಕ್ರಮಣಿಕೆಯ ಒಂದು ಸಾಮಾನ್ಯವಾಗಿ ಹಲವಾರು ಬಾರಿ ಉಂಟಾಗುವುದರ ಪರಿಣಾಮದಿಂದ ಕಾಣಿಸಿಕೊಳ್ಳುವ ಬದಲಾವಣೆಯೇ ಕಲಿಕೆ. ಸ್ಕಿನ್ನರ್ರವರ ಪ್ರಕಾರ ಜ್ಞಾನಾರ್ಜನೆ ಹಾಗೂ ಧಾರಣಶಕ್ತಿಗೆ ಸಂಬಂಧಿಸಿರುವುದೇ ಕಲಿಕೆ. ಸ್ಕಿನ್ನರ್ರವರ ಪ್ರಕಾರ ಜ್ಞಾನಾರ್ಜನೆ ಹಾಗೂ ಧಾರಣಶಕ್ತಿಗೆ ಸಂಬಂಧಿಸಿರುವುದೇ ಕಲಿಕೆ. ಮೇಲಿನ ಈ ಕಲಿಕೆ ಬಗ್ಗೆ ಎಲ್ಲ ವಾಕ್ಯಗಳನ್ನು ನಾವು ತಿಳ್ಕೊಂಡ್ವಿ, ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ. ಮೇಲಿನ ವಾಕ್ಯಗಳನ್ನು ವಿಶ್ಲೇಷಿಸಿದಾಗ ನಮಗೆ ಈ ಅಂಶಗಳು ಸ್ಪಷ್ಟವಾಗುತ್ತದೆ. ವರ್ತನೆಯಲ್ಲಿ ಪರಿವರ್ತನೆ ತರುವುದೇ ಕಲಿಕೆಯಾಗಿದೆ. ಅದು ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದ್ದಾಗಿರಬಹುದು. ಕಲಿಕೆ ಅಂದರೆ ಈಗ ಏನಾದರೂ ಆಗಿರ್ಬೋದು, ಒಳ್ಳೆಯದಾಗಿರೋ ಆಗಿರ್ಬೋದು. ಪರಿಸರದಲ್ಲಿ ನಾವು ಏನು ತಿಳ್ಕೊತೀವೋ ಅದನ್ನೇ ಕಲಿಕೆ. ಈ ಬದಲಾವಣೆ ಅಥವಾ ಪರಿಣಾಮ ಅನುಭವದ ಮೂಲಕ ಅಥವಾ ರೂಢಿಯ ಮೂಲಕ ಆಗಿರುತ್ತದೆ. ವಿಕಾಸದಲ್ಲಾದ ಬದಲಾವಣೆಯೇ ಕಲಿಕೆಯಲ್ಲ. ಮೂರನೇ ಪಾಯಿಂಟು, ಕಲಿಕೆ ಆಯಾಸ, ಚಾತುರ್ಯತೆ ಮುಂತಾದ ಅಂಶಗಳನ್ನು ವರ್ತನೆಯ ಮೇಲೆ ತಾತ್ಕಾಲಿಕ ಪರಿಣಾಮ ಬೀರಿದರೂ ಸಹ ಕಲಿಕೆ ಶಾಶ್ವತವಾದುದು. ಕಲಿಕೆಯ ವರ್ತನೆಯು ನರ ಸಂಪರ್ಕಗಳಲ್ಲೂ ಹೊಸ ಹೊಸ ಸಂಬಂಧಗಳನ್ನು ಕಲ್ಪಿಸುತ್ತದೆ. ಶಾಶ್ವತವಾದ ಅಥವಾ ದೀರ್ಘಕಾಲದವರೆಗೆ ಉಳಿಯುವಂತಹ ಮಾರ್ಪಾಡು ಬದಲಾವಣೆಯನ್ನು ಉಂಟು ಮಾಡುತ್ತದೆ. ಕಲಿಕೆ ಮೂಲಕ ನಮ್ಮ ಜ್ಞಾನ, ಅನುಭವ ವಿಸ್ತಾರವಾಗುತ್ತಾ ಹೋಗುತ್ತದೆಯಲ್ಲದೆ ವರ್ತನೆಯಲ್ಲೂ ಸಮಸ್ಯೆಯನ್ನು ಬಿಡಿಸುವುದರಲ್ಲಿಯೂ ಉನ್ನತ ಮಟ್ಟದ ಕೌಶಲ್ಯಗಳನ್ನು ಒದಗಿಸಿಕೊಡುತ್ತದೆ. ಇಲ್ಲಿ ಲೇಖಕರು ಪರಿಸರಕ್ಕಿಂತ ವ್ಯಕ್ತಿಯ ಅನುಭವಗಳಿಗೆ ಹೆಚ್ಚು ಒತ್ತು ಕೊಡುತ್ತಾರೆ. ಇದು ಶಾಲಾ ಕಲಿಕೆಗಿಂತ ಹೆಚ್ಚಿನದಾಗಿದೆ. ಅಂದರೆ ಎಲ್ಲ ರೀತಿಯ ಜ್ಞಾನ ಪಡೆಯುವುದು, ಕೌಶಲ್ಯ, ಮನೋರೀತಿ, ಉತ್ತಮ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳುವುದಾಗಿದೆ. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಕಲಿಕೆಯು ನಮ್ಮ ಚಾರಿತ್ರ್ಯ ಮತ್ತು ವ್ಯಕ್ತಿತ್ವ ನಿರ್ಮಾಣ ಮಾಡುತ್ತದೆ.
ಕಲಿಕೆಯ ಸ್ವರೂಪ ಮತ್ತು ಲಕ್ಷಣಗಳು, ನೇಚರ್ ಆಫ್ learning. ಕಲಿಕೆ ಒಂದು ಸಾರ್ವತ್ರಿಕ ಪ್ರಕ್ರಿಯೆಯಾಗಿದೆ. ವ್ಯಕ್ತಿಯ ಸಾಧನೆಯಲ್ಲಿ ಅಥವಾ ವರ್ತನೆಯಲ್ಲಿ ಶಾಶ್ವತ ಬದಲಾವಣೆ ತರುವುದೇ ಕಲಿಕೆಯಾಗಿದೆ. ಕಲಿಕೆಯು ಒಂದು ಸಾಧನ ಪ್ರಕ್ರಿಯೆಯೇ ಆಗಿದೆ. ಪರಿಸರದ ಹಾಗೂ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವುದಾಗಿ ಮನುಷ್ಯನು ಕಲಿಯಲು ಪ್ರಯತ್ನಿಸುತ್ತಾನೆ. ಕಲಿಕೆಯು ಒಂದು ನಿರಂತರ ಪ್ರಕ್ರಿಯೆಯಾಗಿದ್ದು ಅದು ಜೀವನದ ಪರ್ಯಂತ ನಡೆಯುತ್ತಾ ಇರುತ್ತೆ. ಹುಟ್ಟಿನಿಂದ ಸಾಯೋವರೆಗೆ ನಡೀತಾನೆ ಇರುತ್ತೆ. ಅಂದರೆ ಇಡೀ ಜೀವನವೇ ಒಂದು ಕಲಿಕೆಯಾಗಿದೆ. ಕಲಿಕೆ ಯಾವತ್ತೂ ಒಳ್ಳೆಯ ಬದಲಾವಣೆಯನ್ನೇ ತರುತ್ತದೆ ಎಂದು ನಂಬಬಾರದು. ಅದು ಒಳ್ಳೆಯದಾಗಿರಬಹುದು, ಅಂದರೆ ಅದು ಧನಾತ್ಮಕವಾಗಿರಬಹುದು, ಋಣಾತ್ಮಕವಾಗಿರಬಹುದು. ಒಟ್ಟಾರೆ ಒಳ್ಳೆಯದಾದರೂ ಕೆಟ್ಟದಾದರೂ ಅದು ಕಲಿಕೆನೇ. ಬೆಳವಣಿಗೆ ವಿವಿಧ ಹಂತಗಳ ಅನುಸಾರವಾಗಿ ಕಲಿಕೆಯಲ್ಲಿ ವ್ಯತ್ಯಾಸವಾಗುತ್ತಿರುತ್ತದೆ. ಕಲಿಕೆ ಎಲ್ಲ ಜೀವಿಗಳಲ್ಲಿ ಕಾಣಬಹುದಾದ ಸಹಜ ಗುಣವಾಗಿದೆ. ಅದು ಪ್ರಾಣಿಗಳಲ್ಲಾಗಿರ್ಬೋದು, ಮನುಷ್ಯನಲ್ಲಾಗಿರ್ಬೋದು, ಎಲ್ಲರಿಂದನೂ ಆಗಿರ್ಬೋದು. ಕೆಲವು ಸಲ ಕೇಂದ್ರ ನರಮಂಡಲದಲ್ಲಿ ಆದ ಬದಲಾವಣೆಯೇ ಕಲಿಕೆ ಎಂದು ಕರೆಯಲಾಗುತ್ತದೆ. ನಿರ್ದಿಷ್ಟ ಉದ್ದೇಶವಿರುತ್ತದೆ. ಉದ್ದೇಶವಿರಲಾರದ ಕಲಿಕೆ ಯಾವ ಬದಲಾವಣೆಯನ್ನು ತರುವುದಿಲ್ಲ. ಅಂದರೆ ಇವಾಗ ನಾವು ಕಲಿಬೇಕು ಅಂದ್ಕೊಂಡ್ರೆ ಮಾತ್ರ ಕಲಿಯೋಕ್ಕಾಗುತ್ತೆ. ಉದ್ದೇಶವಿರದ ಕಲಿಕೆ ಕೇವಲ ಅಭ್ಯಾಸವಾಗಬಹುದೇ ಹೊರತು ವ್ಯಕ್ತಿ ವರ್ತನೆಯಲ್ಲಿ ಶಾಶ್ವತವಾದ ಬದಲಾವಣೆಯನ್ನು ತರುವುದಿಲ್ಲ. ಕಲಿಕೆಯ ಪ್ರಮುಖ ಸಿದ್ಧಾಂತಗಳು. ಕಲಿಕೆಯಲ್ಲಿ ಹಲವಾರು ಸಿದ್ಧಾಂತಗಳಿವೆ. ಅದರಲ್ಲಿ ಪ್ರಮುಖವಾದದ್ದು ಟಾರ್ನ್ಡೈಕ್ರವರ ಪ್ರಯತ್ನ ಪ್ರಮಾದ ಕಲಿಕೆ ಅಥವಾ ಪ್ರಚೋದನೆ ಪ್ರಕ್ರಿಯೆ ಬಂಧ ಕಲಿಕೆ, SR ಬಂಧ ಕಲಿಕೆ, ಸ್ಟಿಮ್ಯುಲೇಷನ್ ಅಂಡ್ ರಿಯಾಕ್ಷನ್ SR. ಪಾಲ್ನವರ ಶಾಸ್ತ್ರೀಯ ಅನುಬಂಧ ಕಲಿಕೆ, ಕೊಹ್ಲರ್ರವರ ಅಂತರ್ರಾಷ್ಟ್ರೀಯ ಕಲಿಕೆ, ಸ್ಕಿನ್ನರ್ರವರ ಕ್ರಿಯಾ ಪ್ರಸ್ತುತ ಅನುಬಂಧ ಕಲಿಕೆ, ಬಂಡೂರ್ರವರ ಸಾಮಾಜಿಕ ಕಲಿಕೆ ಸಿದ್ಧಾಂತ. ಅದರಲ್ಲಿ ಮೊದಲನೇದಾಗಿ ಇವತ್ತು ಥಾರ್ನ್ಡೈಕ್ರವರ ಕಲಿಕಾ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು ಅಮೆರಿಕದ EL ಥಾರ್ನ್ಡೈಕ್ರವರು. 1874ರಲ್ಲಿ ಇವ್ರ ಕಾಲಾವಧಿ 1874ರಿಂದ 1949ರವರೆಗೆ. ಇವರ ಪ್ರಕಾರ ಕಲಿಕೆ ಎಂದರೆ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವೆ ಏರ್ಪಡುವ ಸಂಪರ್ಕ ಬಂಧವಾಗಿದೆ. ಆದ್ದರಿಂದ ಇದನ್ನು ಸಂಪರ್ಕವಾದ ಎಂದು ಕರೆಯುತ್ತಾರೆ. ಇವರ ಪ್ರಕಾರ ಕಲಿಕೆ ಅಂದರೆ ಪ್ರಚೋದನೆ ಮತ್ತು ಕಲಿಕೆ, SR ಬಂಧ, ಸ್ಟಿಮ್ಯುಲೇಷನ್ ಆ್ಯಂಡ್ ರಿಯಾಕ್ಷನ್. ನಿರ್ದಿಷ್ಟ ಪ್ರಚೋದನೆ ಮತ್ತು ನಿರ್ದಿಷ್ಟ ಪ್ರಕ್ರಿಯೆ ನಡುವೆ ಬಂಧ ಏರ್ಪಡಬೇಕಾದರೆ ಜೀವಿಯು ಅನೇಕ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಇಂತಹ ಪ್ರಯತ್ನ ಮಾಡುವಾಗ ಪ್ರಮಾದಗಳು ಕಡಿಮೆಯಾಗುತ್ತದೆ. ಅಂದರೆ ಇವ್ರ ಪ್ರಕಾರ ಪ್ರಯತ್ನ ಹೆಚ್ಚಾದಂತೆ ಪ್ರಮಾದ ಕಡಿಮೆಯಾಗುತ್ತದೆ ಅಂತ. ಉದಾಹರಣೆಗೆ ಬರೆಯುವ ಕೌಶಲ್ಯ ಪಡೆಯುವುದು. ಆ ಅಕ್ಷರ ಬರೆಯುವಾಗ ಮಗು ಅನೇಕ ತಪ್ಪುಗಳನ್ನು ಮಾಡುತ್ತದೆ. ಬರಹ ಪುನರಾವರ್ತನೆ ಹೆಚ್ಚಾದಂತೆ ತಪ್ಪುಗಳು ಕಡಿಮೆಯಾಗುತ್ತದೆ. ಅಂದರೆ ಒಂದು ಮಗು ಆ ಬರೆಯೋಕ್ಕೆ ಫಸ್ಟು ಯಾವ್ಯಾವ ಕಡೆನೋ ಬರಿತಾ ಇರುತ್ತೆ. ಆಮೇಲೆ ಬರಿತಾ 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 ಕರೆಕ್ಟಾಗಿ ಬರೆಯುತ್ತೆ. ಪ್ರಯತ್ನ ಹೆಚ್ಚಾದಂತೆ ಪ್ರಮಾದ ಕಡಿಮೆ ಆಗುತ್ತೆ. ಥಾರ್ನ್ಡೈಕ್ರವರ ಪ್ರಯೋಗ. ಥಾರ್ನ್ಡೈಕ್ರವರು ಒಂದು ಹಸಿದ ಬೆಕ್ಕು ಮತ್ತು ಒಂದು ಪೆಟ್ಟಿಗೆಯನ್ನು ತಯಾರಿಸ್ತಾರೆ. ಥಾರ್ನ್ಡೈಕ್ರವರು ಹಸಿದ ಬೆಕ್ಕನ್ನು ಒಂದು ಪೆಟ್ಟಿಗೆಯಲ್ಲಿಟ್ಟರು. ನಂತರ ಆ ಪೆಟ್ಟಿಗೆಯಲ್ಲಿ ಎದುರಿಗೆ ಬೆಕ್ಕಿಗೆ ಕಾಣುವಂತೆ ಮೀನನ್ನು ಆಹಾರವನ್ನು ಇರಿಸಲಾಗಿತ್ತು. ಹಸಿದ ಬೆಕ್ಕು ಆಹಾರ ಕಂಡಾಗ ಪ್ರಯತ್ನ ಮಾಡುತ್ತಿತ್ತು. ಅಂದರೆ ಈ ಚಿತ್ರ ಇದೆ ನೋಡಿ, ಈ ಥರ ಒಂದು ಮರದ ಪೆಟ್ಟಿಗೆಯನ್ನು ಮಾಡಿ ಆ ಬೆಕ್ಕನ್ನ ಒಳಗಡೆ ಇಟ್ಟಿರ್ತಾರೆ. ಇಲ್ಲೊಂದು ಬಟನ್ ಇಟ್ಟಿರ್ತಾರೆ. ಆ ಬಟನ್ ಒತ್ತಾಗೆಲ್ಲ ಆಹಾರ, ಅಲ್ಲೊಂದು ಮೀನು ಇಟ್ಟಿರ್ತಾರೆ. ಆ ಬಟನು ಸರಿಯಾದ ರೀತಿಯಾಗಿ ಒತ್ತಾಗ ಮೀನು ಬಂದು ಇಲ್ಲಿ ಕೆಳಗಡೆ ಬರುತ್ತೆ. ಫಸ್ಟ್ನೇ ಸತಿ ಆ ಬೆಕ್ಕು ಗೊತ್ತಾಗಲ್ಲ. ಪ್ರಯತ್ನ ಮಾಡ್ತಾ ಮಾಡ್ತಾ, ಹಲವಾರು ಬಾರಿ ಪ್ರಯತ್ನ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಅದಕ್ಕೆ. ತನ್ನ ಚಲನವಲನನ ಗಮನಿಸ್ಕೊಳುತ್ತೆ, ನಾನು ಎಲ್ಲಿ ಒತ್ತಾ ಇದ್ದೀನಿ ಏನು ಅಂತ ಅದು ಗೊತ್ತಾಗುತ್ತೆ. ಅದೇ ರೀತಿ ಪ್ರಯತ್ನನ ಹೆಚ್ಚಾಗಿ ಮಾಡಿದಾಗ ತಪ್ಪುಗಳು ಕಡಿಮೆ ಆಗುತ್ತೆ. ಆದರೆ ಪ್ರಯತ್ನಗಳೆಲ್ಲ ತಪ್ಪುಗಳಾಗಿ ಪೆಟ್ಟಿಗೆ ಬಾಗಿಲು ತೆರೆಯಲಾಗಲ್ಲ. ಕೊನೆಗೆ ಒಂದು ಸಾರಿ ಅಕಸ್ಮಾತಾಗಿ ಬಾಗಿಲನ್ನು ತೆಗೆದುಕೊಂಡಿತು. ಹೀಗೆ ಬೆಕ್ಕು ಆಹಾರದ ಬಾಗಿಲು ತೆರೆಯುವುದು ನಡುವೆ ಒಮ್ಮೆ ಏರ್ಪಟ್ಟ ಬಂಧವು ಹಲವಾರು ಬಾರಿ ಪ್ರಯೋಗವನ್ನು ಪುನರಾವರ್ತಿಸಿದಾಗ ಬೆಕ್ಕು ಯಾವುದೇ ರೀತಿ ತಪ್ಪು ಮಾಡದೆ ನೇರವಾಗಿ ತನ್ನ ಹಸಿವನ್ನು ಇಂಗಿಸಿಕೊಂಡಿತು. ಅಂದರೆ ಗೊತ್ತಾಯಿತು ಅದಕ್ಕೆ ಎಲ್ಲಿ ಒತ್ತಿದಾಗ ಆಹಾರ ಸಿಕ್ತು ಅಂತ. ನೆಕ್ಸ್ಟ್ ನೆಕ್ಸ್ಟ್ ಅದೇ ಥರ ಮಾಡಿದಾಗ ಅದೇ ಬಟನ್ನ ಒತ್ತುತ್ತೆ. ಗುರಿ ಉದ್ದೇಶ. ಆಹಾರವನ್ನು ಪಡೆಯುವುದು ಬೆಕ್ಕಿನ ಗುರಿ ಉದ್ದೇಶ. ಅಡೆತಡೆಗಳು. ಗುರಿ ಇಚ್ಛೆ ಇದ್ದಾಗ ಅನೇಕ ಅಡೆತಡೆಗಳು ವ್ಯಕ್ತಿಯ ಕಲಿಕೆಯಲ್ಲಿ ಕಂಡುಬರುತ್ತದೆ. ಬೆಕ್ಕು ಪಂಜರದಲ್ಲಿ ಕೂಡಿ ಹಾಕಲಾಗುತ್ತಿತ್ತು. ನೇರವಾಗಿ ಆಹಾರ ತೆಗೆದುಕೊಳ್ಳಲು ಅವಕಾಶವಿರಲಿಲ್ಲ. ಪ್ರಯತ್ನಗಳನ್ನು ಮಾಡುವುದು. ಕಲಿಯುವಲ್ಲಿ ಗುರಿ ಇದ್ದಾಗ ಅಡೆತಡೆಗಳು ನಿವಾರಣವಾಗುತ್ತದೆ. ಮಾಡುವ ಪ್ರಯತ್ನಗಳು ಕಂಡುಬರುತ್ತದೆ. ತನ್ನ ಚಲನವಲನವನ್ನು ಗಮನಿಸಿತು. ಯಶಸ್ಸು. ಪ್ರಯತ್ನಗಳನ್ನು ಮಾಡುವಾಗ ಅಕಸ್ಮಾತಾಗಿ ಯಶಸ್ಸು ದೊರೆತರೆ ಇಚ್ಛೆಗನುಗುಣವಾಗಿ ಗುರಿ ತಲುಪುವ ಪ್ರಕ್ರಿಯೆ ನಡೆಯುತ್ತೆ. ಇದನ್ನೇ ಸಂಪರ್ಕವಾದ ಎನ್ನುತ್ತಾರೆ. ಈ ಸಂಪರ್ಕ ಬಂಧ ಬಲಗೊಳ್ಳುವುದು ಹೀಗೆ. ಪ್ರಚೋದನೆ ಪ್ರತಿಕ್ರಿಯೆಗಳ ನಡುವೆ ಬಂಧ ಬಲಗೊಳಿಸಲು ಮೊದಲಿನ ಪ್ರಯತ್ನಗಳು ಪುನರಾವರ್ತಿ ಆಗುತ್ತದೆ. ನಂತರ ಬಂಧ ಬಲಯುತವಾಗುತ್ತದೆ. ಆದ್ದರಿಂದ ಕಲಿಕೆ ಎಂದರೆ ಸಂಪರ್ಕವನ್ನು ಏರ್ಪಡಿಸುವುದು. ಪ್ರಯತ್ನ ಮತ್ತು ಗುರಿ ನಡುವೆ ಸಂಪರ್ಕವನ್ನು ಏರ್ಪಡಿಸುವುದು. ಕಲಿಕಾ ಸಿದ್ಧಾಂತಕ್ಕೆ ಈ ರೀತಿ ಕಲಿಕಾ ಸಿದ್ಧಾಂತಕ್ಕೆ ಅನುಗುಣವಾಗಿ ಮೂರು ಕಲಿಕಾ ನಿಯಮಗಳನ್ನ ರೂಪಿಸ್ತಾರೆ ಥಾರ್ನ್ಡೈಕ್ರವರು. ಮೊದಲನೇದು ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮಕಾರಿ ನಿಯಮ.